Hi hello ನಮಸ್ಕಾರ ಸ್ನೇಹಿತರೆ, welcome to Sweety Creations. ಇವತ್ತು ನಾನು ಐದೇ ನಿಮಿಷದಲ್ಲಿ ತಯಾರಿಸಬಹುದಾದ ಸ್ವೀಟ್ ರೆಸಿಪಿಯನ್ನು ಮಾಡಿದ್ದೇನೆ. ಅದಕ್ಕೆ ಗ್ಯಾಸ್ ಬೇಡ, ಇದಕ್ಕೆ ಮಿಲ್ಕ್ ಪೌಡ್ರು ಮತ್ತು ಹಾ ಸ್ವಲ್ಪ ಹಾಲು ಇದ್ದರೆ ಸಾಕು, ಮತ್ತು ತೆಂಗಿನ ತುರಿಯನ್ನು ಹಾಕಿ ಮಾಡಿದ್ದು. ಯಾವ ರೀತಿ ಮಾಡಿದ್ದೆ ಎಂದು ಬನ್ನಿ ನೋಡೋಣ. ಯಾರ್ಯಾರು ಹೊಸದಾಗಿ ನನ್ನ ಚಾನೆಲ್ ನೋಡ್ತಾರೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವೀಟ್ಸ್ ರೆಸಿಪಿಯನ್ನು ಮಾಡುವ ವಿಧಾನವನ್ನು ನೋಡುವ. ಮೊದಲಿಗೆ ಒಂದು ಬೌಲ್ ತೆಗೆದುಕೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಕಪ್ಪಿನಷ್ಟು ಮಿಲ್ಕ್ ಪೌಡರನ್ನು ಹಾಕ್ತಾ ಇದ್ದೇನೆ. ಮಿಲ್ಕ್ ಪೌಡರನ್ನು ಹಾಕಿ ಹಾಕಿದ ಬಳಿಕ ಅದಕ್ಕೆ ಎರಡು ಟೇಬಲ್ನಷ್ಟು ಹಾಲನ್ನು ಸೇರಿಸ್ತಾ ಇದ್ದೇನೆ. ಮತ್ತು ನಾನು ಇದಕ್ಕೆ ಒಂದು ದೊಡ್ಡ ಚಮಚದಷ್ಟು ಚಾಕ್ಲೇಟ್ ಸಿರಪನ್ನು ಸೇರಿಸ್ತಾ ಇದ್ದೇನೆ. ಚಾಕ್ಲೇಟ್ ಸಿರಪ್ ಇಲ್ಲದೇ ಇದ್ದಲ್ಲಿ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಕೂಡ ಹಾಕಬಹುದು. ಈಗ ಮಿಕ್ಸ್ ಮಾಡುವ. ಒಂದು ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಗಟ್ಟಿ ಎನಿಸಿದರೆ ಒಂದು ಚಮಚದಷ್ಟು ಹಾಲನ್ನು ಕೂಡ ಸೇರಿಸಬಹುದು. ನಾನಿಲ್ಲಿ ಒಂದು ಚಮಚದಷ್ಟು ಪುನಃ ಹಾಲನ್ನು ಸೇರಿಸ್ತಾ ಇದ್ದೇನೆ. ಈಗ ಪುನಃ ಒಂದು ನಿಮಿಷಗಳ ಕಾಲ ಮಿಕ್ಸ್ ಮಾಡುವ. ಚೆನ್ನಾಗಿ ಮಿಕ್ಸ್ ಮಾಡಿದ ಬಳಿಕ ಇದಕ್ಕೆ ನಾನು ಒಂದು ಕಪ್ಪಿನಷ್ಟು ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಸೇರಿಸಿದ ಬಳಿಕ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿದ ಬಳಿಕ ಇದನ್ನು ಒಂದು ಬೌಲಿಗೆ ಶಿಫ್ಟ್ ಮಾಡುವ. ಈಗ ಇದನ್ನೊಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಅದಕ್ಕೆ ಗಾರ್ನಿಷಿಂಗಿಗೆ ಬಾದಾಮಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಈಗ ತಯಾರಾಗಿದೆ ನಮ್ಮ ಫೈವ್ ಮಿನಿಟ್ಸ್ ಸ್ವೀಟ್ ರೆಸಿಪಿ. ಈ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಈ ಫೈವ್ ಮಿನಿಟ್ಸ್ ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ಮಾಡಿ ಟ್ರೈ ಮಾಡಿ ನೋಡಿ, ಸುಲಭವಾಗಿ ಮಾಡಬಹುದು. ಈ ವಿಡಿಯೋ ಇಷ್ಟವಾದ ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ Sweety Creations ಜೊತೆ ಇರಲಿ. ಧನ್ಯವಾದಗಳು.